ಮಾಜಿ.
ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗರ ಹೋರಾಟ ಸಮಿತಿ ವತಿಯಿಂದ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಅಕ್ಟೋಬರ್ ಹದಿನಾರರಂದು ಮಂಡ್ಯ ಜಿಲ್ಲೆಯಲ್ಲಿ ಬೃಹತ್ ತಮಟೆ ಚಳುವಳಿ ನಡೆಸುವ ಬಗ್ಗೆ ಪೂರ್ವಭಾವಿ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಮಾದಿಗರ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸಿ.ಕೆ ಪಾಪಯ್ಯರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ನಿವೃತ್ತ ನ್ಯಾಯಾಧೀಶರಾದ ಶ್ಯಾಮ್ ಪ್ರಸಾದ್, ಡಿಎಸ್ಎಸ್ ಮುಖಂಡರಾದ ನಂಜುಂಡ ಮೌರ್ಯ, ಬಿಜೆಪಿ ಮುಖಂಡರಾದ ಬಿ.ಕೃಷ್ಣಯ್ಯ, ಜಿಲ್ಲಾ ಆದಿ ಜಾಂಬವ ಅಧ್ಯಕ್ಷರಾದ ಕನ್ನಲಿ ಪುಟ್ಟಸ್ವಾಮಿ, ನಿವೃತ್ತ ಅಧಿಕಾರಿಗಳಾದ ಅಂದಾನಿ, ಶಂಕರ್ ಪ್ರಸಾದ್, ಅರಕೆರೆ ಸಿದ್ದರಾಜು, ಪುರಸಭೆ ಮಾಜಿ ಅಧ್ಯಕ್ಷರಾದ ಚಂದ್ರು, ದಾನಿ ವಿಶ್ವಾಸ್, ರಾಜು. ಡಿ, ಎಂ. ಸ್ವಾಮಿ ಆಲಂ ಶೆಟ್ಟಹಳ್ಳಿ ಮದ್ದೂರು ಸೇರಿದಂತೆ ಮಾದಿಗ ಮುಖಂಡರು ಉಪಸ್ಥಿತರಿದ್ದರು.
ಗಿಟ್ಟಿಸ್ಕೊಳ್ಳೋದು ವಂಚಿತರಾಗ್ತಾ ಇದ್ದಾರೆ. ಅವರು ಎಲ್ಲ ಬರೋದಕ್ಕೆ ಬಿಡ್ತಾ ಇರಲಿಲ್ಲ. ಈ ದಶೆನಲ್ಲಿ ಆಗಸ್ಟ್ ಒಂದನೇ ತಾರೀಕು ಬಂದಿರತಕ್ಕಂಥ ತೀರ್ಪು, ಇದನ್ನ ನಮ್ಮ ನಾವು ಏನು ಡಿಮ್ಯಾಂಡ್ ಇಟ್ಟು ಓಡಾಟ ಹೋರಾಟ ಹಾಗೂ ಎಲ್ಲ ಥರದ ಸಂಘಟನೆ ಮಾಡಿ ಸಿದ್ದರಾಮಯ್ಯನಿಗೆ ಏನು ನೋವು, ಯಡಿಯೂರಪ್ಪನಿಗೆ ನೋವು, ಎಚ್ ಡಿ ಕುಮಾರಸ್ವಾಮಿಗೆ ಏನು ನೋವು, ಮೂರು ಜನನೂ ಅನುಭವಿಸಿದ್ದಾರೆ ಅವರ ಚುನಾವಣಾ ಪ್ರಣಾಳಿಕೆ.
ಕ್ಷೇತ್ರದಲ್ಲಿ ಒಂದು ಹದಿನೈದು ಇಪ್ಪತ್ತು ವರ್ಷ ಕೆಲಸ ಮಾಡಿ ಈಗ ಒಂದು ಸಮಾಜದ ಏಳಿಗೆಗಾಗಿ ಏನಾದರೂ ನನ್ನ ಒಂದು ಕೊಡುಗೆ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಏನು ನಮ್ಮ ಒಳ ಮೀಸಲಾತಿ ಪರವಾಗಿ ಸಂವಿಧಾನ ಏಳು ಸದಸ್ಯರ ಒಂದು ಪೀಠ ಆಗಸ್ಟ್ ಒಂದನೇ ತಾರೀಕು ನಮಗೆ ತೀರ್ಪು ಬಂತೋ ಆವಾಗಲೇ ನಾವು ಎಚ್ಚೆತ್ಕೋಬೇಕಾಯಿತು. ಈಗಾಗಲೇ ಮೂವತ್ತು ವರ್ ಮೂವತ್ತು ವರ್ಷದಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬ್ನಲ್ಲಿ ಹರಿಯಾಣ ಮತ್ತು ಪಂಜಾಬ್ ಸರ್ಕಾರ ಒಳ ಮೀಸಲಾತಿ ಅನ್ನೋ ಒಂದು ಇದನ್ನು ಫೌಂಡೇಶನ್ ಹಾಕ್ತಾರೋ ಅಲ್ಲಿ ಒಳ ಮೀಸಲಾತಿ ಬರಬೇಕು ಅಂತ. ತದನಂತರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆಂಧ್ರ ಪ್ರದೇಶದಲ್ಲಿ ಅವರು ಏನು ಈ ಒಂದು ಒಳ ಮೀಸಲಾತಿಗೆ ಹೋರಾಟ ಮಾಡಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆ ಒಂದು ಇದನ್ನು ಕಟ್ಟಿದ್ರ ಸಂಘಟನೆನ. ತದನಂತರದಲ್ಲಿ ಅದೇ ಜಾರಿಯಾಗಿ ನಮ್ಮ ಕರ್ನಾಟಕದಲ್ಲೂ ಕೂಡ ಸದಾಶಿವ ಆಯೋಗ ಜಾರಿಯಾಗಿ ಈ ಒಂದು ಮೂವತ್ತು ವರ್ಷಗಳ ಒಂದು ಪ್ರಯತ್ನ ಏನಿದೆ, ಅವರ ಒಂದು ಹೋರಾಟ ಅದು ತುಂಬ ಯಶಸ್ವಿಯಾಗಿ ಕೊಂಡೊಯ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾವು ಅವ್ರಿಗೆ ನಾವು ಆಭಾರಿಯಾಗಬೇಕು. ಸೊ ಈಗ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಸಾಕ್ತಾ ಇದ್ದೀವಿ. ಸೊ ನಾವೇನಂದರೆ ನಾವುಗಳು ಸುಮ್ಮನೆ ಮಾತಾಡ್ತೀವಿ, ಒಯ್ತೀವಿ, ಒಳ ಮೀಸಲಾತಿ ಏನಾಗ್ತಿದೆ ಏನು ಅನ್ನೋದ್ರ ಬಗ್ಗೆ ಬರೀ ವಿಚಾರ ಕೇಳ್ತೀವಿ, ನೋಡ್ತೀವಿ. ಅದನ್ನು ಯಾವ ರೀತಿ ಜಾರಿ ಮಾಡೋದಕ್ಕೆ ನಮ್ಮಗಳ ಒಂದು ಶ್ರಮ ಏನಿದೆ ಅನ್ನೋದನ್ನ ನಾವು ಆ ನಿಟ್ಟಿನಲ್ಲಿ ಯಾರೂ ಯೋಚನೆ ಮಾಡ್ತಾ ಇಲ್ಲ. ನಮ್ಮಗಳ ಒಂದು ಸೇವೆ ಏನಿದೆ, ಈಗಾಗಲೇ ದೊಡ್ಡ ದೊಡ್ಡ ನಾಯಕರುಗಳು ಅವರು ಅವ್ರದ್ದೇ ಆದಂಥ ಶೈಲಿಯಲ್ಲಿ ಅವ್ರದ್ದೇ ಆದಂಥ ಇದರಲ್ಲಿ ನಾಯಕ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸಪೋರ್ಟಿವ್ ಆಗಿ ಏನಿದ್ದೀವಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು, ಏಕೆಂದರೆ ಈ ಒಳ ಮೀಸಲಾತಿ ಒಂದು ಜಾರಿ ಆದರೆ ನಮ್ಮ ಮೊಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಯ್ತದೆ.
ಅಂತೇಳಿ ಕೊಡಿಯಾಲ ನಂದು.
ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಮೊನ್ನೆ ಸೇರಿದ್ವಿ. ಹಂಗಾಗಿ ಮತ್ತೆ ಒಂದು ಇಪ್ಪತ್ತೇಳನೇ ತಾರೀಕು ಸೇರ್ಬೇಕಂತೇಳಿ ನಾವೆಲ್ಲ ಉದ್ದೇಶ ಮಾಡ್ಕೊಂಡು ಸೇರಿದ್ದೀವಿ. ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀವಿ. ಇದೇ ರೀತಿ ಇಪ್ಪತ್ತೊಂಬತ್ತಕ್ಕೆ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮೈಸೂರಿಗೆ ಮುತ್ತಿಗೆ ಹಾಕುವಷ್ಟು ಜನ ಅಲ್ಲಿಗೆ ಹೋಗುವ, ಅಲ್ಲುವೇ ನಮ್ಮ ಪೂರ್ವಭಾವಿ ಸಭೆಯಲ್ಲಿ ಯಶಸ್ವಿಗೊಳಿಸಿ ಮತ್ತೆ ಹದಿನಾರನೇ ತಾರೀಕಿಗೆ ಉಗ್ರವಾದ ಹೋರಾಟ ಮಾಡಬೇಕು. ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡಿರಬಾರ್ದು, ಇಡೀ ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡಿರಬಾರ್ದು, ಆ ರೀತಿ ನಾವು ಹೋರಾಟ ಮಾಡಬೇಕು. ಹೆಂಗೆ ಅಂದರೆ ಪ್ರತಿ ತಾಲೂಕುಗಳಲ್ಲಿ ಯಾವುದೇ ಪ್ರಶ್ನೆ ಇದು ಯಾವುದೇ ಪಕ್ಷ ಪಾತ ಇಲ್ಲದೇನೆ ಯಾವುದೇ ರಾಜಕೀಯ ಪಕ್ಷದಲ್ಲಿದ್ದರೂ ಪರವಾಗಿಲ್ಲ, ನಾವೆಲ್ಲರೂ ಸಂಘಟಿತರಾಗಿ ನಮ್ಮ ಒಳ ಮೀಸಲಾತಿಗೆ ಹೋರಾಡಿದ್ರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಒಳ್ಳೇದಾಗುತ್ತೆ. ಹಂಗಾಗಿ ನಾ ಈ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಜಡ್ಜ್ ಸಾಹೇಬ್ರೆಲ್ಲ ಬಂದಿದ್ದಾರೆ, ಹಾಗೂ ನಮ್ಮ ಸರ್ ಗೊತ್ತಾಗಲಿ ತಮ್ಮ ಹೆಸರು ಎಲ್ಲ ಬಂದಿದ್ದಾರೆ, ಎಲ್ಲ ಮುಖ್ಯವಾದ ಎಲ್ಲರೂ ಬಂದಿದ್ದಾರೆ. ನಮಗೆ ಇನ್ನೂ ಬಲವಾಯ್ತು. ನಾವು ಈಗಲೂ ಸಹ ಹೋರಾಡ್ತಾ ಇದೀವಿ ಸರ್. ನಂಜುಂಡ ಮೌರ್ಯ, ನಮ್ಮ ಸಿದ್ದರಾಜಣ್ಣವರೆಲ್ಲ ಚಾಮರಾಜನಗರದಲ್ಲೆಲ್ಲ ಹೋರಾಡ್ತಾ ಇದ್ವಿ ನಾವು. ಈಗ ಆಲ್ರೆಡಿ ಓಡಾಡ್ತಾ ಇದೀವಿ ನಾವು. ಇದೊಂದೇ ಅಲ್ಲ, ಇವಾಗ ನೀವು ಇವಾಗ ಹೋರಾಡ್ತಾ ಇದ್ರೆ ಅಷ್ಟೇ, ನಾವು ಪ್ರತಿದಿನ ಹೋರಾಡ್ತಾ ಇದೀವಿ ಸರ್.
ಇರುವ ಚಳುವಳಿ ಮಾದಿಗರ ಚಳುವಳಿ ಇರೋದ್ರಿಂದ ಒಳ ಮೀಸಲಾತಿ ವರ್ಗೀಕರಣದ ವಿಚಾರವಾಗಿ ನಮ್ಮಲ್ಲಿ ಹಿಂದೆ ಏನೋ ಒಂದು ಹಣೆಪಟ್ಟಿ ಇದೆ, ಮಾದಿಗ ಮದ್ದಾನೆ ಅಂತ. ದಯಮಾಡಿ ಮಾದಿಗ ಮದ್ದಾನೆಯನ್ನು ಹಣೆಪಟ್ಟಿನ ಕಳಿಸು, ಇನ್ನು ಮುಂದಾರೆ ಸಿಂಹಗರ್ಜನೆ ಮಾಡಿ ಹೋರಾಟಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಎಲ್ಲರೂ ಕೂಡ ಉಗ್ರ ಹೋರಾಟ ಮಾಡಿದ್ರೆ ಮಾತ್ರ ಈ ಫಲದಲ್ಲಿ ನಮಗೆ ಅಪೇಕ್ಷೆ ಸಿಗುವಂಥದ್ದು. ದಯಮಾಡಿ ಎಲ್ಲರೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಹೊಸ ಒಳ ಮೀಸಲಾತಿ ವರ್ಗೀಕರಣದ ಚಳುವಳಿಗೆ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಕೇಳ್.
ಜಿಲ್ಲೆಯ ಮಾದಿಗ ಜನಾಂಗದ ಎಲ್ಲ ಮುಖಂಡರು ಪ್ರವಾಸಿ ಮಂದಿರದಲ್ಲಿ ಸೇರಿರ್ತಕ್ಕಂಥದ್ದು. ಉದ್ದೇಶ ಸರ್ವೋಚ್ಚ ನ್ಯಾಯಾಲಯ ಮಾಡಿರ್ತಕ್ಕಂಥ ತೀರ್ಪನ್ನು ಆಧರಿಸಿ ಈ ಒಂದು ಜನಾಂಗಕ್ಕೆ ಏನು ಶೋಷಣೆ ಆಗಿದೆ, ಆ ಒಂದು ಶೋಷಣೆಯನ್ನು ತಪ್ಪಿಸಬೇಕು, ಇವರಿಗೆ ದಕ್ತಕ್ಕಂಥ ಪಾಲನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನು ಸುಪ್ರೀಂ ಕೋರ್ಟಿನ ಆದೇಶ ಆಗಿದೆ, ಅದನ್ನು ಜಾರಿ ಮಾಡ್ತಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರದ ಕರ್ತವ್ಯ ಆಗಿದೆ. ಆದರೆ ತೀರ್ಪು ಬಂದು ಎರಡು ತಿಂಗಳಾದರೂ ಸಹ ಇದುವರೆಗೂ ಆ ಬಗ್ಗೆ ಸರ್ಕಾರ ಯಾವುದೇ ಒಂದು ಕಾರ್ಯಮುಖವಾಗದೇ ಇರತಕ್ಕಂಥದ್ದು ನಮಗೆಲ್ಲರಿಗೂ ಸಹ ತುಂಬ ಬೇಸರ ಆಗಿರ್ತಕ್ಕಂಥದ್ದು. ಈ ಒಂದು ರಾಜ್ಯದಲ್ಲಿ ಮಾದಿಗ ಜನಾಂಗ ಎಷ್ಟು ಜನಸಂಖ್ಯೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ಸದಾಶಿವ ಆಯೋಗದಲ್ಲಿ ಸದಾಶಿವ ಆಯೋಗದಲ್ಲಿ ತಿಳಿಸಿರ್ತಕ್ಕಂಥದ್ದು. ಅದನ್ನೆಲ್ಲ ಪರಿಶೀಲಿಸಿ ನಮ್ಮ ಜನಾಂಗಕ್ಕೆ ಎಷ್ಟು ಪರ್ಸೆಂಟ್ ಕೊಡಬೇಕಾಗ್ತದೆ ಅಂಥದ್ದನ್ನು ತೀರ್ಮಾನ ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಕೆಲವು ಮುಖಂಡರು ಪುನಃ ಈ ಒಂದು ಜನಸಂಖ್ಯೆಯನ್ನು ನಾವು ಗಣತಿ ಮಾಡಬೇಕಾಗ್ತದೆ, ಎ ಡಿ ಮತ್ತು ಎ ಕೆ ಅಂತಕ್ಕಂಥದ್ದನ್ನು ಪರಿಶೀಲಿಸಬೇಕಾಗ್ತದೆ ಅಂತಕ್ಕಂಥ ಅಪಸ್ವರಗಳನ್ನು ಎತ್ತಾ ಇದ್ದಾರೆ. ಅದ್ಯಾವುದೂ ಸಹ ಊರ್ಜಿತ ಆಗೋದಿಲ್ಲ. ಇವೆಲ್ಲವೂ ಸಹ ಈ ಒಂದು ನಮಗೆ ಸಮಪಾಲನ್ನು ಕೊಡ್ತಕ್ಕಂಥದ್ದನ್ನು ಮುಂದೂಡಬೇಕು, ಇವರಿಗೆ ವಂಚನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದೇ ಹೊರತು ಅದ್ಯಾವುದೂ ಸಹ ಕಾರ್ಯೋನ್ಮುಖ ಆಗೋದಕ್ಕೆ ಅನುಕೂಲ ಆಗೋದಿಲ್ಲ. ಈ ಜನಾಂಗಕ್ಕೆ ಮತ್ತೆ ಮತ್ತೆ ಅನ್ಯಾಯವನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ ಅವರು ಮುಂದುವರಿತಾ ಇದ್ದಾರೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಗೌರವಯುತವಾಗಿ ಕೇಳ್ತಾ ಇರ್ತಕ್ಕಂಥದ್ದು, ಯಥಾವತ್ತಾಗಿ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ನೀವು ಈ ಮಾದಿಗ ಜನಾಂಗಕ್ಕೆ ಬರ್ತಕ್ಕಂಥ ಪಾಲನ್ನು ಕೊಡೋದಕ್ಕೆ ಜಾಗೃತರಾಗಬೇಕು. ಈ ಕೂಡಲೇ ತಾವು ಸುಗ್ರೀವಾಜ್ಞೆಯನ್ನು ಹೊರಡಿಸಬೇಕು ಅಂತಕ್ಕಂಥದ್ದನ್ನು ನಮ್ಮ ಎಲ್ಲ ಜಗ ಜನಾಂಗದ ಮುಖಂಡರು ಈ ಈ ಒಗ್ಗೂಡಿನಲ್ಲಿ ಕೇಳ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಈ ಒಂದು ಹೋರಾಟವನ್ನು ಸಹ ಹಮ್ಮಿಕೊಳ್ಳೋದಕ್ಕೆ ಎಲ್ಲರೂ ಸಹ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ.
ಇವತ್ತು ಏನು ಮಂಡ್ಯ ಜಿಲ್ಲಾ ಮಾದಿಗ ಸಮಾಜದ ಮುಖಂಡರುಗಳ ಸಭೆ ಮತ್ತು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ನಾವಿಲ್ಲಿ ಆಯೋಜನೆ ಮಾಡಿದ್ದೀವಿ. ಇದ್ರ ಉದ್ದೇಶ ಇವತ್ತೇನು ಸ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದನೇ ತಾರೀಕು ಏನು ತನ್ನ ಹೈಕೋರ್ಟ್ನ ಸುಪ್ರೀಂ ಕೋರ್ಟ್ನ ಆದೇಶದಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಮಾಡಿದೆ, ಅದನ್ನು ಜಾರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಎಲ್ಲ ಸುಮಾರು ಎಲ್ಲ ಸಂಘಟನೆಗಳು, ಎಲ್ಲ ರಾಜಕೀಯ ಪಕ್ಷದ ನಮ್ಮ ಸಮಾಜದ ಮುಖಂಡರುಗಳ ಸಭೆ ಸೇರಿ ಇಲ್ಲ ರಾಜ್ಯ ಇವತ್ತು ಏಕಕಾಲಕ್ಕೆ ರಾಜ್ಯ ಮಟ್ಟದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ನಾಲ್ಕು ಡಿವಿಷನಲ್ಲೂ ಕೂಡ ಸಭೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ರಾಜ್ಯ ಸಮಿತಿಯವರು ಮಾಡಿದ್ದಾರೆ. ಅದರ ಪ್ರಕಾರ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಮೈಸೂರಿನಲ್ಲಿ ಸರ್ಕಾರಿ ಅತಿಥಿ ಗೃಹದಲ್ಲಿ ಸಭೆ ಕರೆದಿರೋದ್ರಿಂದ ನಾವೆಲ್ಲ ಹೋಗೋದಕ್ಕೆ ಇವತ್ತೆಲ್ಲ ನಮ್ಮ ಜಿಲ್ಲಾ ಮುಖಂಡರುಗಳ ಸಭೆನ ಇವತ್ತು ಇವತ್ತೆಲ್ಲ ಕರೆದಿದ್ದೀವಿ. ಅವ್ರ ಮುಂದೆ ನಾವು ಚರ್ಚೆ ಮಾಡಿ ಅವರು ಏನು ಈಗ ರಾಜ್ಯ ಮಟ್ಟದಲ್ಲಿ ಏಕಕಾಲಕ್ಕೆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ತಮಟೆ ಚಳುವಳಿ ಸಮೇತ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಈ ಏನು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಏನು ಪರಿಶಿಷ್ಟ ಜಾತಿಗೆ ಅನ್ಯಾಯ ಆಗಿದೆ ಒಳ ಮೀಸಲಾತಿಯಲ್ಲಿ, ಇವತ್ತೇನು ಸುಪ್ರೀಂ ಕೋರ್ಟ್ನ ನಿರ್ದೇಶನದಂತೆ ನಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವೆಲ್ಲ ಪ್ರತಿಭಟನೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ತಿಂಗಳು ಹದಿನಾರು ಹತ್ತನೇ ಹತ್ತನೇ ತಿಂಗಳು ಹದಿನಾರನೇ ತಾರೀಕಿನಂದು ನಾವು ಮಂಡ್ಯ ಜಿಲ್ಲೆಯಲ್ಲಿ ಜಿಲ್ಲಾದ್ಯಂತ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನವರು ಮಂಡ್ಯ ನಗರಕ್ಕೆ ಬಂದು ತಮಟೆ ಚಳುವಳಿ ಮೂಲಕ ಈ ಸರ್ಕಾರಕ್ಕೆ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕ ಚಳುವಳಿಯನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ, ಮೀಸಲಾತಿ ಜಾರಿ ಮಾಡೋದಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯ, ನಮ್ಮ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆ ಪದಾಧಿಕಾರಿಗಳು, ನಮ್ಮೆಲ್ಲ ಮಹಿಳಾ ತಾಯಂದಿರು, ನಮ್ಮೆಲ್ಲ ಸಮಾಜದ ಮುಖಂಡರುಗಳು ಆ ಹದಿನಾರನೇ ತಾರೀಕು ನಡೀತಕ್ಕಂಥ ಈ ಬೃಹತ್ ಮಾದಿಗ ಸಮಾವೇಶಕ್ಕೆ ತಾವೆಲ್ಲ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ ನಾವು ನಮ್ಮೆಲ್ಲ ಮುಖಂಡರುಗಳಲ್ಲಿ ನಮ್ಮ ಸಮಾಜದ ಪರವಾಗಿ ಮನವಿ ಮಾಡ್ಕೊಳ್ತಾನೆ. ಜೈ ಹಿಂದ್, ಜೈ ಮಾದಿಗ. ಸಿ ಕೆ ಪಾಪಯ್ಯ, ಮಂಡ್ಯ ಜಿಲ್ಲಾ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರು.
ಮಾದಿಗ ಸಮಾಜದ ಜಿಲ್ಲಾ ಮಾದಿಗ ಸಮಾಜದ ಮುಖಂಡರುಗಳ ಸಭೆ ಮುಂದೆ ಹೇಗೆ ನಾವು ರೂಪುರೇಷೆಗಳನ್ನು ರೂಪಿಸಬೇಕು ಅಂತ ಮಾಡಿದ್ದೀವಿ, ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಹಾಗಾಗಿ ಇದು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದು ಸಿದ್ದರಾಮಯ್ಯ ಅವರು ಎಲ್ಲೋ ಒಂದು ಕಡೆ ಮಾತಾಡ್ಬಿಟ್ಟಿದ್ದಾರೆ, ಇದು quota within the quota, there is no constitutional bar at all ಅಂತ ಸುಪ್ರೀಂ ಕೋರ್ಟ್ ಹೇಳಾಗಿದೆ. ಮೀಸಲಾತಿ ಕೊಡ್ಬೋದು, ಒಳ ಮೀಸಲಾತಿ ಜಾರಿ ಮಾಡ್ಕೊಳ್ಳಿ ಅಂತ ರಾಜ್ಯ ಸರ್ಕಾರಕ್ಕೆ ಈಗ ಹೇಳಿರೋದ್ರಿಂದ ಈಗ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರದ ಹೆಗಲಿಗೆ ಬಿದ್ದಿದೆ. ಹಾಗಾಗಿ ಈ ಸಂಬಂಧವಾಗಿ ಹದಿನೈದು ದಿನಗಳ ಒಳಗಾಗಿ ಕಾಂಗ್ರೆಸ್ ಅಧಿನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಅವರ ಅಭಿಪ್ರಾಯ ಏನು ಈ ವಿಚಾರದಲ್ಲಿ ಕೂಡಲೇ ಜಾರಿ ಮಾಡ್ತಿರೋ ಇಲ್ಲ ಅಂತ ಕಾಂಗ್ರೆಸ್ ಅಧಿನಾಯಕ ಇವತ್ತು ಎ I C C ಅಧ್ಯಕ್ಷರಾಗಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಸಂಬಂಧವಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಜಾರಿ ಮಾಡಿಸ್ತಾರೋ ಈ ಸಮಾಜಕ್ಕೆ ಮೂವತ್ತು ವರ್ಷಗಳ ಹೋರಾಟ, ಕೈಕಾಲು ಮುರಿಸ್ಕ ಲಾಠಿ ಏಟ್ ತಿಂದು ಈ ಸಮಾಜ ಒಂದು ಮೀಸಲಾತಿ ಒಳ ಮೀಸಲಾತಿ ಹೋರಾಟ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರದ ಹೆಗಲಿಗೆ ಹಾಕಿದೆ. ಆದ್ರಿಂದ it shall be duty of the state government shall be executed quota within the quota. ಈ ಇದನ್ನ ಜಾರಿ ಮಾಡಬೇಕು ರಾಜ್ಯ ಸರ್ಕಾರ. ಸಿದ್ದರಾಮಯ್ಯ ಏನು ನಿರ್ಣಯ ತಗೋತಾರೆ, ಕಡೆಗೆ ನಾವು ಅಲ್ಟಿಮೇಟ್ ನಿರ್ಧಾರ ನಾವು ಮಾಡ್ತೀವಿ. ನಮ್ಮ ಸಮಾಜ ಇವತ್ತು ಎದ್ದು ನಿಂತಿದೆ ಇಡೀ ರಾಜ್ಯಾದ್ಯಂತ, ಇದು ಜಾರಿ ಮಾಡಿಸ್ತೀವಿ. ಸರ್, ರಾಜ್ಯ ಸರ್ಕಾರ ಯಾವ ಕ್ರಮ ತಗೋತದೆ ಅಂತ ಹೇಳಿ ಮುಂದೆ ಕಾದ್ ನೋಡಿ. ಕೆಲವೇ ತಿಂಗಳುಗಳಲ್ಲಿ ಇದನ್ನ ಎಕ್ಸಿಕ್ಯೂಷನ್ ಮಾಡದೇ ಇದ್ರೆ ನಮ್ಮ ಸಮಾಜ ಎದ್ದು ನಿಲ್ತದೆ ಈ ವಿಚಾರವಾಗಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹದಿನೈದು ದಿನದೊಳಗಾಗಿ ಮೂವತ್ತು ವರ್ಷಗಳ ಹೋರಾಟ ಇತಿಹಾಸ ಇರ್ತಕ್ಕಂಥ ಇದಕ್ಕೆ ತಮ್ಮ ಅಭಿಪ್ರಾಯನ ಏನಿದೆ ಜಾರಿ ಮಾಡಿಸ್ತಾರೋ ಇಲ್ವೋ. ಕಾಂಗ್ರೆಸ್ ಇವತ್ತು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಖರ್ಗೆಜಿ ಕೆಳಗಿದ್ದಾರೆ. ಆದ್ರಿಂದ ಇದು ಖರ್ಗೆಜಿ ಅವರಿಗೆ ಹೆಗಲ ಮೇಲೂ ಇದೆ ಈ ನೊಗ. ಇದನ್ನ ಮಾಡ್ಬೇ ಮಾಡ್ತಾರೋ ಇಲ್ವೋ ಅಂತ ಖರ್ಗೆಜಿ ತಮ್ಮ ಅಭಿಪ್ರಾಯನ ರಿಯಾಕ್ಟ್ ಮಾಡಬೇಕಾಗಿದೆ ಅಂತೇಳಿ ನಾವು ಇದಕ್ಕೆ ಮುಂದೆ ನಾವು ಏನು ರೂಪಿಸೋ ರೂಪುರೇಷೆ ಮಾಡ್ತೀವಿ, ಹೋರಾಟ ತುಳಿತೀವಿ ಯಾದಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ತಾನೇ ಸಮಾಜದ ರಿಟೈರ್ಡ್ ಆಫೀಸರ್, ಡಿಸ್ಟಿಕ್ ಆಫೀಸರ್, ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀನಿ.
ಇವತ್ತೇನು ಮಂಡ್ಯ ಜಿಲ್ಲೆಯಲ್ಲಿ ಒಳ ಮೀಸಲಾತಿ ಹೋರಾಟದ ವಿಚಾರವಾಗಿ ಇವತ್ತು ಜಿಲ್ಲಾ ಮಟ್ಟದ ಸಭೆಯನ್ನು ಸೇರಿದ್ದೀವೋ, ಈ ವಿಚಾರ ಇಷ್ಟೇ.
ಈ ರಾಜ್ಯದಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಇಲ್ಲಿ ನಾವು ಯಾವ ಜಾತಿಗೆ ವಿರುದ್ಧವಾದಂಥ ಸಭೆ ಅಲ್ಲ ಇದು. ಅವರವರ ಜನ ಜನಸಂಖ್ಯೆ ಆಧಾರದ ಮೇಲೆ ಅವ್ರವ್ರಿಗೆ ಮೀಸಲಾತಿಯನ್ನು ಕೊಡಬೇಕನ್ನೋದು ನಮ್ಮ ಹೋರಾಟದ ಉದ್ದೇಶ ಆಗಿರೋದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಚುನಾವಣೆಯ ಮುಂಚಿತ ಮುನ್ನ ಮುಂದಿನ ದಿನಗಳಲ್ಲಿ ನಾನು ಕೂಡ ವಂಚಿತ ಸಮುದಾಯದಿಂದ ಹುಟ್ಟಿದ್ದೀನಿ, ನನಗೆ ಗೊತ್ತು ಕಷ್ಟಗಳಂತೇಳಿ. ಆದರೂ ಕೂಡ ಎರಡು ತಿಂಗಳು ಕಳೆದರೂ ಕೂಡ ಇವತ್ತು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಮಾತಾಡದೇ ಇರುವಂಥದ್ದು ನಮಗೆ ಭಾಳ ವಿಪರ್ಯಾಸ ತರಿಸುವಂಥ ವಿಚಾರ ಆಗಿದೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯ ವ್ಯಾಪ್ತಿ ಏನಾದರೂ ಅನಾಹುತಗಳಾದರೆ ಅದಕ್ಕೆ ಈ ರಾಜ್ಯ ಸರ್ಕಾರನೇ ಹೊಣೆ ಆಗ್ತದೆ. ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು ಕ್ಯಾಬಿನೆಟ್ ಸಚಿವರು ಕೂಡಲೇ ಒಂದು ನಿರ್ಧಾರವನ್ನು ತಗೊಂಡು ಅವರವರ ಜನಸಂಖ್ಯೆ ಆಧಾರದ ಮೇಲೆ ಅವರ ಪಾಲ್ಗಳನ್ನ ಕೊಡಲಿಕ್ಕೆ ಯಾವುದೇ ಅದೇ ಅಡೆತಡೆ ಇಲ್ಲದ ಕಾರಣದಿಂದ ಜ ಕೂಡಲೇ ಜಾರಿ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಿದ್ದೇವೆ. ಹದಿನಾರನೇ ತಾರೀಕು ಇಡೀ ಕರ್ನಾಟಕ ಜಿಲ್ಲಾಡಳಿತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ವಾದಂಥ ಟೊಮೆಟೊ ಚಳವಳಿ ಹಮ್ಮಿಕೊಂಡಿದ್ದೀವಿ. ಆವತ್ತು ಕೂಡ ಅಷ್ಟೇ, ಏನೇ ಆದರೂ ಕೂಡ ಅದಕ್ಕೆ ಈ ಸರ್ಕಾರನೇ ಹೊಣೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಆಗಲಿ ಇತರೆ ಪಕ್ಷಗಳಾಗಲಿ ಈ ಜನರ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡೋದು ದಿಕ್ಕಿನಲ್ಲಿ ಹೊರಟಿದೆ. ಅದಕ್ಕೆ ಉತ್ತರವನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನನ್ನ ಹೆಸರು ನಂಜುಂಡ ಮೌರ್ಯ ಅಂತೇಳಿ, ಜಿಲ್ಲಾ ಸಂಚಾಲಕರು ಡಿ ಎಸ್ ಎಸ್ನವರು ಮತ್ತು ಕರ್ನಾಟಕ ಸಾಂಸ್ಕೃತಿಕ ಮಾದಿಗರ ಸಂಘಟನೆಗಳ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಜೈ ಭೀಮ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.